ಇದೇ ಮಂಗಳೂರಿನ ಸಿಟಿ ಸೆಂಟರ್ಗೆ ಜಾಬ್ಗೆ ಅಂತ ಬರ್ತೇನೆ. ಜಾಬ್ಗೆ ಅಂತ ಬಂದಾಗ ನಂಗೆ ಆಗ ವಯಸ್ಸೆಷ್ಟು ಗೊತ್ತಾ? Just seventeen.
City centre ಒಳಗೆ ಬಂದಿದ್ದೇವೆ. ಈ ಜೀವಿತ ಒಂದು ಚೂರು ಚೂರು ಮಾತಾಡ್ತಿಲ್ಲ ಆಯ್ತಾ. V J Kavitha a voice that inspires ಅಂತ ಹಾಕಿದ್ದಾರೆ. ತುಂಬಾ ಖುಷಿ ಆಯ್ತು. Hi, welcome back to new vlog. So ಇವತ್ತು ನಾನು ಅಲೋಷಿಯಸ್ ಕಾಲೇಜಿಗೆ ಹೋಗ್ತಾ ಇದ್ದೇನೆ. ಸೆಮಿನಾರ್ಗೆ ಗೆಸ್ಟ್ ಆಗಿ ಕರೆದಿದ್ರು, ಒಂದು ಸೆಮಿನಾರ್ ಮಾಡ್ಲಿಕ್ಕೆ, ಮೀಡಿಯಾ ಅಂಡ್ entertainment ವಿಷಯವಾಗಿ. ಸೊ ಫಸ್ಟ್ ಟೈಮ್ ಒಂದು ಕಾಲೇಜಿಗೆ ಗೆಸ್ಟ್ ಆಗಿ ಒಂದು ಸೆಮಿನಾರ್ ಕೊಡ್ಲಿಕ್ಕೆ ಹೋಗ್ತಾ ಇರೋದು. ತುಂಬಾ ಖುಷಿ ಆಗ್ತಾ ಇದೆ. ಸೊ ಬನ್ನಿ, ಅದಕ್ಕೂ ಮುನ್ನ ಇವತ್ತಿನ ವ್ಲಾಗ್ ಶುರು ಮಾಡೋಣ. ಎಸ್, ಬ್ಯಾಕ್ ಗ್ರೌಂಡ್ ನೋಡಿ ಮನೇಲಿಲ್ಲ ಅಂತ ನಿಮ್ಗೆ ಖಂಡಿತ ಗೊತ್ತಾಗಿರ್ಬೋದು. ಎಸ್, ನಾನು ಮಾಣಿಯ ಹವಿ ಬ್ಯೂಟಿ ಝೋನ್ಗೆ ಬಂದಿದ್ದೇನೆ. ಯಾಕಂತ ಹೇಳಿದ್ರೆ ನಂಗೆ ಯಾವ ರೀತಿ ಹೇರ್ ಸ್ಟೈಲ್ ಮಾಡೋದು ಗೊತ್ತಾಗ್ಲಿಲ್ಲ, ಒಟ್ಟಾರೆ ಆಗ್ತಾ ಇತ್ತು ಮನೆಯಲ್ಲಿ. ಸೊ ಹಾಗಾಗಿ ತುಂಬಾ ಚೆನ್ನಾಗಿ ಹೇರ್ ಸ್ಟೈಲ್ ಮಾಡಿದ್ದಾರೆ. ನಿಮ್ಗೆ ಅದರ ಫೋಟೋ ಹಾಕ್ತೇನೆ ಹೇಗೆ ಉಂಟು ಅಂತ ಹೇಳಿ. ಸೊ ಹಾಗಾಗಿ ಇಲ್ಲಿಗೆ ಬಂದು ರೆಡಿಯಾಗಿ ನಾನೀಗ ಅಲೋಷಿಯಸ್ ಕಾಲೇಜ್ಗೆ ಹೋಗ್ತಾ ಇದ್ದೇನೆ. ಸೊ ನೋಡಿ ಹೇರ್ ಸ್ಟೈಲ್. ಎಸ್, ಇನ್ನು ಕಮೆಂಟ್ ಖಂಡಿತ ಬರುತ್ತೆ ಡ್ರೆಸ್ ಎಲ್ಲಿ ಪರ್ಚೇಸ್ ಮಾಡಿದ್ರಿ ಅಂತ. ನಾನು ಈ ಡ್ರೆಸ್ ಅನ್ನ ಪರ್ಚೇಸ್ ಮಾಡಿರೋದು ಅಮೆಝಾನ್ ಅಲ್ಲಿ. ಅಮೆಝಾನ್ ಅಲ್ಲಿ ಸ್ವಲ್ಪ ರೇಟ್ ಜಾಸ್ತಿ ಇದೆ, ಆದ್ರೆ ಕ್ವಾಲಿಟಿ ಬೆಟರ್ ಇದೆ. ಮೀಶೋ ಅಲ್ಲಿ ಪ್ರೈಸ್ ಕಡಿಮೆ ಇದೆ, ಕ್ವಾಲಿಟಿ ಕೂಡ ಕಡಿಮೆ ಇದೆ. ಸೊ ನಿಮ್ಗೆ ಬೇಕು ಅಂತ ಇದ್ರೆ ನಾನು ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೇನೆ, ಸೊ ಚೆಕ್ ಮಾಡಿ. ಅಮೆಝಾನ್ ಲಿಂಕ್ ಕೂಡ ಹಾಕಿರ್ತೇನೆ, ಮೀಶೋ ಲಿಂಕ್ ಕೂಡ ಹಾಕಿರ್ತೇನೆ. ಸೊ ನಿಮ್ಗೆ ಬೆಟರ್ ಕ್ವಾಲಿಟಿ ಬೇಕು ಅಂತಿದ್ರೆ ಅಮೆಝಾನ್ ಅಲ್ಲಿ ಪರ್ಚೇಸ್ ಮಾಡಿ, ಇಲ್ಲ ರೇಟ್ ಕಡಿಮೆ ಇರಬೇಕು ಅಂತ ಇದ್ರೆ ಮೀಶೋ ಅಲ್ಲಿ ಪರ್ಚೇಸ್ ಮಾಡಿ, ಓಕೆನಾ? ಸರಿ.
ಎಸ್, ಅಲೋಷಿಯಸ್ ಕಾಲೇಜ್ಗೆ ತಲುಪಿದ್ವಿ. ನಮ್ಮನ್ನ ಇನ್ವೈಟ್ ಮಾಡಲಿಕ್ಕೆ ಕೀರ್ತನ್ ಬಂದ. ಇವನೇ ನೋಡಿ ನನ್ನನ್ನು ಇನ್ವೈಟ್ ಮಾಡಿದ್ದು. ಸೊ ತುಂಬ ಖುಷಿ ಆಯಿತು. Thank you Keerthan.
Hello everyone. Hello. First of all, uh, I would like to thanks Keerthan and Saint Aloysius College for inviting me for this seminar. Yes. ನನ್ನ ಯೂಟ್ಯೂಬ್ ಚಾನಲ್ ಇರೋದು ಕನ್ನಡ ಅಂಡ್ ತುಳು. ನಾನು ವರ್ಕ್ ಮಾಡ್ತಾ ಇರುವಂತಹ ಚಾನಲ್ ಕೂಡ ಕನ್ನಡ. ನನಗೆ ಭಾಷಾ ಸ್ಪಷ್ಟತೆ ಇರೋದು ಕೂಡ ಕನ್ನಡ. If you all don't mind, can I speak in Kannada? Yes, thank you, thank you.
ಬೆಳಿಗ್ಗೆಯಿಂದ ಸಂಜೆ ತನಕ ನಿಮ್ಗೆ, ಈಗ ಮಧ್ಯಾಹ್ನ ಅಲ್ವಾ, ಸೊ ಬೆಳಿಗ್ಗೆಯಿಂದ ಮಧ್ಯಾಹ್ನ ತನಕ ನಿಮ್ಗೆ ಸ್ಪೀಚ್ ಗಳನ್ನ ಕೇಳಿ ಕೇಳಿ ಸಾಕಾಗಿರ್ಬೋದು. ಹಾಗಾಗಿ ನಾನು ಜಾಸ್ತಿಯಾಗಿ ಮಾತಾಡಲ್ಲ, ಜಸ್ಟ್ ಒಂದು ಫೈವ್ ಮಿನಿಟ್ಸ್ ಅಲ್ಲಿ ನನ್ನ ಎಕ್ಸ್ಪೀರಿಯನ್ಸ್ ಅನ್ನ share ಮಾಡ್ಕೊಳ್ತೇನೆ. ಓಕೆನಾ? ಓಕೆನಾ? ನೋಡಿ, ನಿಮ್ಮ ಎನರ್ಜಿ ಈಗ ಸ್ವಲ್ಪ ಕಾಣ್ತಾ ಉಂಟು, ಆಗ ಡಲ್ ಇದ್ರಿ, ಈಗ ಫೈವ್ ಮಿನಿಟ್ಸ್ ಅಂತ ಹೇಳುವಾಗ ಓಕೆ, ನಾನ್ ತಗೊಂಡಂತ ಟೈಮ್ ಅಲ್ಲಿ ಫಾಸ್ಟ್ ಫಾಸ್ಟ್ ಆಗಿ ಮುಗಿಸೋಕೆ ಟ್ರೈ ಮಾಡ್ತೇನೆ. ಎಸ್, ನಂಗೆ ಕೊಟ್ಟಿರುವಂತ ಟಾಪಿಕ್ ಮೀಡಿಯಾ ಅಂಡ್ entertainment. ಫಸ್ಟಿಗೆ ನಾನು ಮೀಡಿಯಾ ಬಗ್ಗೆ ಮಾತಾಡ್ತೇನೆ. ಹೇಗೆ ಎಂಟ್ರಿ ಆದೆ, ಏನ್ ಮೊದಲೇ ನಂಗೆ ಪ್ಲಾನ್ ಇತ್ತ, ಹೇಗೆ ಏನಿತ್ತ ಅಂತ. ಸಣ್ಣ ವಯಸ್ಸಲ್ಲಿ ನನ್ನ ತಾಯಿ ಈ ಟಿವಿಗಳಲ್ಲೆಲ್ಲ ಇಂಟರ್ವ್ಯೂಸ್ ಎಲ್ಲ ಬರ್ತಾ ಇತ್ತಲ್ವಾ, ಇಂಟರ್ವ್ಯೂಸ್ ಮತ್ತೆ ಕೆಲವರದ್ದು ಪೇಪರ್ ಅಲ್ಲೆಲ್ಲ ಅಚೀವ್ಮೆಂಟ್ ಮಾಡಿದವ್ರದ್ದೆಲ್ಲ ಪೇಪರ್ ಅಲ್ಲಿ ಬರ್ತಾ ಇತ್ತು. ಆ ಟೈಮಲ್ಲಿ ನನ್ನ ತಾಯಿ ಹೇಳಿದ್ದುಂಟು, ನೀನ್ ಯಾವಾಗ ಆ ಪ್ಲೇಸ್ ಅಲ್ಲಿ ಇರ್ತಿ ಅಂತ. ಅಂದ್ರೆ ಒಂದು ಸಾಧನೆಯ ಪ್ಲೇಸ್ ಅಲ್ಲಿ ಸಾಧಕಳಾಗಿ ಆ ಒಂದು ಪೇಪರ್ ಅಲ್ಲಿ ಆಗಿರ್ಬೋದು, ಟಿವಿಯಲ್ಲಿ ಆಗಿರ್ಬೋದು, ಯಾವಾಗ ಇರ್ತಿ ಅಂತ ಹೇಳ್ತಾ ಇದ್ರು. ನಾನಾಗ ತಮಾಷೆಗೆ ಹೇಳಿದ್ದು, ಸಣ್ಣ ವಯಸ್ಸಲ್ಲಿ ತಮಾಷೆಗೆ ಹೇಳಿದ್ದು, ನಾನು ಆ ಪ್ಲೇಸ್ ಅಲ್ಲಿ ಇರೋದಿಲ್ಲಮ್ಮ, ಅವರನ್ನ ಇಂಟರ್ವ್ಯೂ ಮಾಡುವವಳು ನಾನಾಗಿರ್ತೇನೆ ಅಂತ. ಸದ್ಯ ಆ ಒಂದು ಪ್ಲೇಸಿಗೆ ರೀಚ್ ಆಗಿದ್ದೇನೆ. ನಿಜವಾಗ್ಲೂ ಅದು ನನ್ ಕನ್ಸಾಗಿರ್ಲಿಲ್ಲ, ಯಾವ್ದ್ಯಾವ್ದೋ ಕನ್ಸುಗಳಿತ್ತು. ಲಾಯರ್ ಆಗ್ಬೇಕು, ಡಾಕ್ಟರ್ ಆಗ್ಬೇಕು, ಸಣ್ಣ ವಯಸ್ಸಲ್ಲಿ ಎಲ್ರಿಗೂ ಕೂಡ ಅದೇ ಕನ್ಸಿರುತ್ತಲ್ವಾ, ಹಾಗೆ ನಂಗೂ ಕೂಡ ಅದೇ ರೀತಿ ಕನ್ಸಿತ್ತು. ಬಟ್ ಅದಾಗ್ಲಿಕ್ಕೆ ಆಗ್ಲಿಲ್ಲ. ಸೆಕೆಂಡ್ ಪಿ ಯು ಸಿ ತನಕ ಕಲಿತೇನೆ. ಸೆಕೆಂಡ್ ಪಿ ಯು ಸಿ ಕಲ್ತಾದ ನಂತರ, ಅಂದ್ರೆ ಆ ಟೈಮಲ್ಲೇ ನಾನು ಡ್ರಾಮಾಗೂ ಕೂಡ ಸೇರ್ಕೊಂಡೆ. ಅವ್ರು ಹೇಳಿದ್ರು ಡ್ರಾಮಾ ಆರ್ಟಿಸ್ಟ್ ಅಂತ. ಖಂಡಿತ ಐದು ವರ್ಷ ಡ್ರಾಮಾ ಟೀಮಲ್ಲಿ ಕೂಡ ಇದ್ದೆ. ಆ ನಮ್ದು ಮಿಡಲ್ ಕ್ಲಾಸ್ ಫ್ಯಾಮಿಲಿ ಆಗಿರೋದ್ರಿಂದ ಆ, ತುಂಬಾ ಕಷ್ಟ ಇತ್ತು. ಹಾಗಾಗಿ ನೆಕ್ಸ್ಟ್ ಎಜುಕೇಶನ್ ಕಂಟಿನ್ಯೂ ಮಾಡೋದು ಬೇಡ ಅಂತ ಹೇಳಿ ನನ್ನ ತಲೆಯಲ್ಲಿದ್ದದೊಂದೇ, ಕಲಿಬೇಕು, ಜಾಬ್ ಆಗ್ಬೇಕು, ಕಲ್ತ ತಕ್ಷಣ ಜಾಬ್ ಆಗ್ಬೇಕು, ಬೇರೆದೆಲ್ಲ ಬೇಡ ನಂಗೆ, ಕಲ್ತ ತಕ್ಷಣ ಜಾಬ್ ಆಗ್ಬೇಕು, ದುಡ್ಡು ಮಾಡ್ಬೇಕು, ಇದೊಂದೇ ನನ್ನ ತಲೆಯಲ್ಲಿತ್ತು. ಸೊ ಹಾಗಾಗಿ ಸೆಕೆಂಡ್ ಪಿ ಯು ಸಿ ಆದ ನಂತರ ಕ್ವಿಟ್ ಮಾಡಿ ಆ ಸಿಟಿ ಸೆಂಟರ್, ಇದೇ ಮಂಗಳೂರಿನ ಸಿಟಿ ಸೆಂಟರ್ಗೆ ಜಾಬ್ಗೆ ಅಂತ ಬರ್ತೇನೆ. ಜಾಬ್ಗೆ ಅಂತ ಬಂದಾಗ ನಂಗೆ ಆಗ ವಯಸ್ಸೆಷ್ಟು ಗೊತ್ತಾ? Just seventeen. ಇಲ್ಲ, ನಾನು ಜಾಬ್ಗೆ ಸೇರ್ಕೊಂಡಿಲ್ಲ, ನೀವು ತೆಗಿಬೇಡಿ, ಈಗ ಹೇಳ್ತೇನೆ. Seventeen, just seventeen job select ಆಗ್ತೇನೆ. ಸೆಲೆಕ್ಟ್ ಆಗಿ ಖುಷಿಯಿಂದ ಹೊರಗಡೆ ಬರ್ತೇನೆ. ಕರೀತಾರೆ, ನೋಡಮ್ಮ ನಿಂಗೆ ಜಾಬ್ಗೆ ಸೆವೆಂಟೀನ್ ಅಲ್ಲ ಏಯ್ಟೀನ್ ಏಜ್ ಆಗ್ಬೇಕು, ನಿನ್ನ age seventeen, so you are rejected ಅಂತ ಹೇಳ್ತಾರೆ. ತುಂಬಾ ಬೇಜಾರಾಗುತ್ತೆ. ಅಷ್ಟು ಖುಷಿಯಲ್ಲಿದ್ದಂತಹ ಎಲ್ಲ ಆ ಒಂದು ಖುಷಿ ಎಂತ ನೀರ್ ಪಾಲಾಗಿ ಹೋಯ್ತು. ನೆಕ್ಸ್ಟ್ ಬರ್ತೇನೆ, ಬಂದ ನಂತರ ಇನ್ನೇನ್ ಮಾಡೋದು, ಡಿಗ್ರಿ ಕಲಿಯೋದಾ ಬೇಡವಾ, ಒಂದು ಕಡೆಯಿಂದ financially problem, next degree continue ಮಾಡ್ಬೇಕಾ ಬೇಡವಾ ಅಂತ ಆಗಿರುತ್ತೆ. ನನ್ಗೊಬ್ರು ಪರಿಚಯದವ್ರು ಹೇಳ್ತಾರೆ, ನೀನು ಡಿಗ್ರಿ ಮಾಡೋದಿದ್ರೆ ನಿನ್ನ ಫೀಲ್ಡಿಗೆ ಹೆಲ್ಪ್ ಆಗೋ ರೀತಿಯಲ್ಲಿ ಒಂದು ಕೋರ್ಸ್ ಇದೆ, ಮಾಡ್ತೀಯಾ ಅಂತ ಹೇಳ್ತಾರೆ. ಖಂಡಿತ ಮಾಡ್ತೇನೆ ಅಂತ ಹೇಳ್ತೇನೆ. ಸೊ ಬಜೆಟ್ ಫ್ರೆಂಡ್ಲಿ ಕೂಡ ಇರ್ತದೆ. ಹಾಗಾಗಿ ನಾನು ಜರ್ನಲಿಸಂ ಚೂಸ್ ಮಾಡ್ಕೊಂಡೆ ಆ ಟೈಮಲ್ಲಿ. ಈ ಟೈಮಲ್ಲಿ ಜಾಸ್ತಿ ಇದೆ ಅದಕ್ಕೆ ಜರ್ನಲಿಸಂ ಕೋರ್ಸಿಗೆ. ಜರ್ನಲಿಸಂ ಚೂಸ್ ಮಾಡ್ಕೊಳ್ತೇನೆ. ಸೊ ನನ್ಗೆ ಮೀಡಿಯಾಕ್ಕೆ ಎಂಟ್ರಿ ಆಗ್ಬೇಕು ಅಂತ ನಾನು ಸಣ್ಣ ವಯಸ್ಸಲ್ಲಿ ಹೇಳಿದ್ದು ನೋಡಿ, ಅದು ಎಲ್ಲೋ ಒಂದ್ ಕಡೆ ರೀಚ್ ಆಗಿದೆ, ಯೂನಿವರ್ಸ್ ಕನೆಕ್ಟ್ ಆಗಿದೆ. ಸೊ ಹಾಗಾಗಿ ನಾನು ಮೀಡಿಯಾ ಫೀಲ್ಡ್ಗೆ ಎಂಟ್ರಿ ಆದೆ. ನನ್ನ ತಲೆಯಲ್ಲಿದ್ದದ್ದು ನಾನು ಹೇಳಿದೆ ಅಲ್ವಾ, ಒಟ್ಟಾರೆ ಕಲಿತ ತಕ್ಷಣ ಜಾಬ್ ಆಗ್ಬೇಕು ಅಂತ. ಆಯ್ತು, ಜಾಬ್ ಆಗಿ ಈ ಒಂದು ಪ್ಲಾನೇ ಉಲ್ಟಾಗಿ ಹೋಯ್ತು. ಫ್ರೆಂಡ್ಸ್ ಜೊತೆ ಜಾಲಿ ಮಾಡೋದಾಗಿರ್ಬೋದು, ಲೈಬ್ರರಿಗೆ ಹೋಗೋ ಬದಲು ಕ್ಯಾಂಟೀನ್ಗೆ ಹೋಗೋದಾಗಿರ್ಬೋದು, ಆ, ಏನಾದ್ರೂ ಒಂದು ಫಂಕ್ಷನ್ಗೆ ಅಂದ್ರೆ ಇವೆಂಟ್ ಸೆಮಿನಾರ್ ಎಲ್ಲ ಇರ್ತದಲ್ವ, ಇದೇ ರೀತಿ ಇದಿರುವಾಗ ಫಿಲ್ಮಿಗೆ ಹೋಗೋದಾಗಿರ್ಬೋದು, ಇದೇ ತರ ಟೈಮ್ ಪಾಸ್ ಮಾಡ್ತಾ ಹೋದೆ. ಸೆಕೆಂಡ್ ಇಯರ್ ಡಿಗ್ರಿ ತನಕ ನನ್ನ ಡ್ರೀಮ್ ಏನೋ ಏನು ಅನ್ನೋದನ್ನೇ ಮರ್ತು ಬಿಟ್ಟೆ ನಾನು. ಆ ನಂತರ ಆಯ್ತು, ಇದೇ ನನ್ನ ಲೈಫ್, ಇಷ್ಟೇ ನನ್ನ ಲೈಫ್ ಅಂತ. ಸೊ ಕಂಟಿನ್ಯೂ ಮಾಡ್ತೇನೆ. ನೆಕ್ಸ್ಟ್ ಈ ನನ್ನ ಫ್ರೆಂಡ್ಸ್ ಜೊತೆ ಹೇಳೋದು, ನಾವು ಲೈಬ್ರರಿಗೆ ಹೋಗುವ ಅಂತ. ಲೈಬ್ರರಿಗೆ ಹೋಗುವ ಅಂತ ಹೇಳುವಾಗ ಇಲ್ಲ ಇಲ್ಲ ಕ್ಯಾಂಟೀನಿಗೆ ಹೋಗುವ ಅಂತ. ಫ್ರೆಂಡ್ಸ್ ಇದ್ರೆ ಇದೇ ಪ್ರಾಬ್ಲಮ್ ನೋಡಿ, ನಾವು ಲೈಬ್ರರಿಗೆ ಹೋಗ್ತೇವೆ ಅಂತ ಹೇಳಿದಾಗ ಕ್ಯಾಂಟೀನ್ಗೆ ಹೋಗುವ, ಕ್ಯಾಂಟೀನ್ ಬೇಡ ಫಿಲ್ಮಿಗೆ ಹೋಗುವ. ಸೊ ಇದೇ ರೀತಿ ಆಗ್ತಾ ಇದ್ದದ್ರಿಂದ ನನ್ಗೆ ಫ್ರೆಂಡ್ಶಿಪ್ ಕೂಡ ಬೇಡ, ಯಾವುದು ಬೇಡ, ನಾನು ಒಬ್ಬಳಿದ್ರೆ ಮಾತ್ರ. ನಾನು ಇವತ್ತು ಅಚೀವ್ಮೆಂಟ್ ಮಾಡಿದ್ರೆ ನನ್ನ ಜೊತೆ ಎಲ್ಲರೂ ಇರ್ತಾರೆ, ಅದೇ ನಾನು ಎಲ್ಲಾದ್ರೂ ಬಿದ್ರೆ ನನ್ನನ್ನ ಎಬ್ಬಿಸೋಕೆ ಯಾರು ಇರೋದಿಲ್ಲ ಅನ್ನುವಂಥದ್ದು ನನ್ಗೆ ಅರಿವಾಯ್ತು. ಸೊ ಹಾಗಾಗಿ ಫ್ರೆಂಡ್ಶಿಪ್ ಎಲ್ಲ ಬಿಟ್ಟೆ. ಫೈನಲ್ ಇಯರ್ ಡಿಗ್ರಿಯಲ್ಲಿ ಒಬ್ಬಳೇ ಎಲ್ಲವನ್ನ ಫೇಸ್ ಮಾಡಿದೆ. ಲೈಬ್ರರಿಗೆ ಹೋದು ಒಬ್ಬಳೇ. ಆ ನಂತರ ಎಲ್ಲೂ ರೇಡಿಯೋ ಪಾಂಚಜನ್ಯ ಅಂತ ಇತ್ತು ನಮ್ಮ ಬಿ ಸಿ ಕಾಲೇಜಲ್ಲಿ, ಅಲ್ಲಿಗೆ ಹೋದೆ. ಒಂದಷ್ಟು ವಾಯ್ಸ್ ಗಳನ್ನ ಕೊಡ್ತಾ ಇದ್ದೆ, ಒಂದಷ್ಟು ಎಡಿಟಿಂಗ್ ಗಳನ್ನ ಕಲಿತೆ. ಆ ನಂತರ ಆ ಫ್ರೀ ಇದ್ದಾಗ ನೀವೇನು ಹೇಳ್ತೀರಲ್ಲ, ಬಂಕ್ ಹೊಡೆದೆವು ಎಲ್ಲಿಗೆ ಹೋದ್ವಿ ಅಂತ ಹೇಳ್ತೀರಲ್ಲ, ಅದೇ ರೀತಿ ಒಂದ್ ವೇಳೆ ಬಂಕ್ ಹೊಡೆದ್ರು ಕೂಡ ಲ್ಯಾಬ್ಗೆ ಹೋಗ್ತಾ ಇದ್ದೆ, ಒಂದಷ್ಟು ಟೈಪಿಂಗ್ ಗಳನ್ನ ಕಲಿತೆ. ಈಗ ನಂಗೆ ಒಂದು ಕಂಪ್ಯೂಟರ್ ಬರ್ತಾ ಇದೆ ಅಂತ ಹೇಳಿದ್ರೆ, ಕಂಪ್ಯೂಟರ್ ಅಲ್ಲಿ ಬರುವಂತಹ ಎಲ್ಲ ಒಂದು ವಿಚಾರಗಳು ಗೊತ್ತಿದೆ ಅಂತ ಹೇಳಿದ್ರೆ, ನಾನು ಕಂಪ್ಯೂಟರ್ ಕ್ಲಾಸ್ಗೆ ಹೋದವಳೇ ಅಲ್ಲ, ಜಸ್ಟ್ ಆ ಒಂದು ಲ್ಯಾಬ್ ಅನ್ನ ಯೂಸ್ ಮಾಡ್ಕೊಂಡದ್ರಿಂದ ಪ್ರತಿಯೊಂದು ವಿಚಾರಗಳನ್ನ ಅಲ್ಲೇ ಕಲಿತೆ. ನೆಕ್ಸ್ಟ್ ಆಯ್ತು, ಡಿಗ್ರಿ ಮುಗಿತಾ ಬಂತು, ಇನ್ನೇನ್ ಮಾಡೋದು ಇನ್ನೇನ್ ಮಾಡೋದು ಅಂತ. ಡಿಗ್ರಿ ಮುಗಿದ ತಕ್ಷಣ ನಂಗೆ ಜಾಬ್ ಹೋಗ್ಬೇಕು ಅಂತ ಹೇಳಿ ಇದ್ದ ಬದ್ದ ಚಾನಲ್ಗೆಲ್ಲ ಕಾಲ್ ಮಾಡಿದೆ, ಬಟ್ ನೀವು ನೋ ಯೂಸ್. ಫೈನಲಿ ಒಂದು ಚಾನಲ್ಗೆ, ಅದೇ ಈ ಒಂದು ಮಂಗಳೂರಿನ ವಿ ಫೋರ್ ನ್ಯೂಸ್ ಚಾನಲ್ಗೆ ಹೋಗ್ತೇನೆ. ಅಲ್ಲಿ ಹೇಳ್ತಾರೆ, ನಿಮ್ಗೆ ಅಷ್ಟು ಗೊತ್ತಿಲ್ಲಮ್ಮ, ಆದ್ರೆ ಇಂಟರ್ನ್ಶಿಪ್ ಮಾಡ್ಬೋದು ಒಂದು ತಿಂಗಳು ಅಂತ ಹೇಳ್ತಾರೆ. ಆನಂತರ ನೋಡುವ, ವೇಕೆನ್ಸಿ ಇದ್ರೆ ಇಲ್ಲೇ ಜಾಬ್ ಕೊಡ್ತೇನೆ ಅಂತ ಕೂಡ ಹೇಳ್ತಾರೆ. ಹಾಗಾಗಿ ಹೋದೆ, ಇಂಟರ್ನ್ಶಿಪ್ ಮಾಡಿದೆ. ಆದ್ರೆ ನನಗೆ ಜಾಬ್ ಸಿಕ್ಕಿಲ್ಲ, ಜಸ್ಟ್ ಒಂದು ಇಂಟರ್ನ್ಶಿಪ್ ಲೆಟರ್ ಸಿಕ್ತಷ್ಟೇ. ನಾನು ಇಂಟರ್ನ್ಶಿಪ್ ಮಾಡಿದೆ ಅನ್ನುವಂಥ ಒಂದು ಲೆಟರ್ ಸಿಕ್ತು ಹೊರತು ಬೇರೆ ಯಾವುದು ಸಿಕ್ಕಿಲ್ಲ ನಂಗೆ. ವಾಪಸ್ ಬಂದೆ ಅಲ್ಲಿಂದ. ವಾಪಸ್ ಬಂದು ಇದ್ದ ಬದ್ದ ಚಾನಲ್ಗೆಲ್ಲ ಕಾಲ್ ಮಾಡ್ಲಿಕ್ಕೆ ಶುರು ಮಾಡಿದೆ. ಉಡುಪಿಯಲ್ಲಿ ಒಂದು ನ್ಯೂಸ್ ಚಾನಲ್ ಕೆಲಸ ಇದೆ ಅಂತ ಗೊತ್ತಾಯ್ತು. ಸೊ ಅಲ್ಲಿ ಅವರು ನನ್ನ ಇಂಟರ್ವ್ಯೂ ಎಲ್ಲ ಮಾಡ್ತಾರೆ, ಓಕೆ ಅಂತ ಆಗತ್ತೆ, ಸೆಲೆಕ್ಟ್ ಆಗ್ತೇನೆ. ಬಟ್ ಮೀಡಿಯಾದಲ್ಲಿ ಒಂದು ಪ್ರಾಬ್ಲಮ್ ಏನು ಅಂತ ಹೇಳಿದ್ರೆ ಸ್ಯಾಲ್ರಿ ಪ್ರಾಬ್ಲಮ್. ಮೂರ್ ತಿಂಗಳಿಗೊಮ್ಮೆ ನಾಲ್ಕು ತಿಂಗಳಿಗೊಮ್ಮೆ ಸ್ಯಾಲ್ರಿ ಆಗೋದು ಅಂತ ಹೇಳ್ತಾರೆ ಅಲ್ಲಿ. ನನ್ಗಾಯ್ತು, ನಾನು ಹೋಗಿ ಅಲ್ಲಿ ಪಿ ಜಿ ಮಾಡ್ಕೊಂಡು ಕೂತ್ರೆ ಮಂತ್ಲಿ ನಾನು ಎಲ್ಲಿಂದ ಕಟ್ಬೇಕು? ಸೊ ಎರಡೇ ದಿನದಲ್ಲಿ ಅಲ್ಲಿಂದ ಕೂಡ ಬಂದ್ಬಿಟ್ಟೆ.
ನೆಕ್ಸ್ಟ್ ವಾಪಸ್ ಕಾಲ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ ಚಾನಲ್ಗೆ. ಸೊ ನಂಗೆ ಆಗ ಸಿಕ್ಕಂತಹ ಚಾನಲ್ ಕಹಳೆ ನ್ಯೂಸ್ ಅಂತ. ಅಲ್ಲಿ ಹೋದೆ, ಇಂಟರ್ವ್ಯೂ ಅಲ್ಲಿ ಪಾಸ್ ಆಗ್ತೇನೆ. ಇಂಟರ್ವ್ಯೂ ಯಾವ ರೀತಿ ಇತ್ತು ಗೊತ್ತಾ? ಇದು ತುಂಬಾ ಜನರಿಗೆ ಆಗ್ಬೋದು ಈ ಮೀಡಿಯಾದಲ್ಲಿ ಇಂಟರ್ವ್ಯೂಸ್ ಹೇಗಿರುತ್ತೆ ಅಂತ. ನನ್ನ ಎಕ್ಸ್ಪೀರಿಯನ್ಸ್ ತುಂಬಾ ಕಡೆಗಳಲ್ಲಿ ದೊಡ್ಡ ದೊಡ್ಡ ಚಾನಲ್ಗಳಲ್ಲಿ ಬೇರೆ ರೀತಿ ಇಂಟರ್ವ್ಯೂಸ್ ಇರುತ್ತೆ. ನಾನು ಇಷ್ಟರವರೆಗೆ ಹೇಳ್ತೇನೆ, ನನ್ಗೆ ಇಷ್ಟರವರೆಗೆ ಮಾರ್ಕ್ಸ್ ಕಾರ್ಡ್ ಇಂಪಾರ್ಟೆಂಟ್ ಆಗ್ಲಿಲ್ಲ, ಟ್ಯಾಲೆಂಟ್ ಮಾತ್ರ ಇಂಪಾರ್ಟೆಂಟ್ ಆಯ್ತು. ಅದನ್ನು ಕೂಡ ಹೇಳ್ತೇನೆ ನಿಮ್ಗೆ. ಹೋದೆ, ಸೆಲೆಕ್ಟ್ ಆಗ್ತೇನೆ. ಸೆಲೆಕ್ಟ್ ಆದ ನಂತರ ಹೇಳ್ತಾರೆ ಮೂರು ತಿಂಗಳು ಇಂಟರ್ನ್ಶಿಪ್ ಅಂತ ಹೇಳ್ತಾರೆ ವಾಪಸ್. ತುಂಬಾ ಬೇಜಾರಾಗುತ್ತೆ. ನಾನು ಇಲ್ಲಿ ಒಂದು ತಿಂಗಳು ಇಂಟರ್ನ್ಶಿಪ್ ಮಾಡಿದ್ದೆ ಭಾರಿ ಕಷ್ಟದಲ್ಲಿ, ಇನ್ನು ಮೂರು ತಿಂಗಳು ವಿದೌಟ್ ಸ್ಯಾಲರಿ ಇಂಟರ್ನ್ಶಿಪ್ ಮಾಡ್ಬೇಕು ಅಂತ ಹೇಳಿದ್ರೆ ಎಷ್ಟು ಕಷ್ಟ ಆಗಲ್ಲ. ಸೊ ಹಾಗಾಗಿ ಇಂಟರ್ನ್ಶಿಪ್ ಮಾಡಿದೆ, ಕೆಲಸ ಮಾಡಿದೆ, ಜಾಸ್ತಿ ಕೆಲಸ ಮಾಡಿದೆ. ಮೂರೇ ದಿನದಲ್ಲಿ ಬರ್ತಾರೆ, ಇವಳಿಗೆ ಸ್ಯಾಲರಿ ಫಿಕ್ಸ್ ಮಾಡಿ ಅಂತ ಹೇಳ್ತಾರೆ. ಎಷ್ಟು ಗೊತ್ತಾ? Five thousand. Five thousand salary fix ಮಾಡಿ ನಾನು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದೆ. ಆ ಒಂದು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡ್ಲಿಕ್ಕೆ ಒಂದೇ ಒಂದು ರೀಸನ್ ಏನು ಅಂತ ಹೇಳಿದ್ರೆ, ನಾನು ಕಳ್ಕೊಂಡಂತ ಒಂದು ಪರ್ಸನ್ ಬಗ್ಗೆ ನನ್ಗೆ ಆ ಒಂದು ಯೂಟ್ಯೂಬ್ ಪ್ಲಾಟ್ಫಾರ್ಮ್ ಮೂಲಕ ಹೇಳ್ಬೇಕು ಅಂತ ಇತ್ತು. ಅಂದ್ರೆ ನನ್ನ ತಮ್ಮ ಆ, January twenty two thousand twenty two ಸಿಕ್ಸ್ಟೀನ್ಗೆ death ಆಗ್ತಾನೆ. ಸೊ ಹಾಗಾಗಿ ಆ ಒಂದು ವಿಚಾರದ ಬಗ್ಗೆ ನನಗೆ ಕ್ಲಾರಿಟಿ ಕೊಡ್ಬೇಕಿತ್ತು. ಅದಕ್ಕೆ ನನಗೆ ಒಂದು ಬೆಸ್ಟ್ ಪ್ಲಾಟ್ಫಾರ್ಮ್ ಬೇಕಿತ್ತು. ಸೊ ಹಾಗಾಗಿ ನಾನು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡ್ತೇನೆ. ಮತ್ತೆ ಒಂದಷ್ಟು ವಿಷಯಗಳನ್ನ ಅದರಲ್ಲಿ share ಮಾಡ್ಬೇಕು, ನಂಗೆ ಗೊತ್ತಿಲ್ಲ ಗೊತ್ತಿದ್ದಂತಹ ಒಂದು ಕೆಲವೊಂದಿಷ್ಟು ನಾಲೆಜ್ ಗಳನ್ನ share ಮಾಡ್ಬೇಕು ಅಂತ ಫಸ್ಟಿಗೆ ನಾನು ಇನ್ಫಾರ್ಮೇಶನ್ ಎಲ್ಲ ಕೊಡ್ತಾ ಇದ್ದೆ. ಬಟ್ ಇನ್ಫಾರ್ಮೇಶನ್ಗೆ ಜಾಸ್ತಿ ವ್ಯೂಸ್ ಆಗ್ತಾ ಇರ್ಲಿಲ್ಲ. ನಾವು ಕಷ್ಟಪಟ್ಟು ಮಾಡ್ತೇವೆ ನೋಡಿ, ಅದಕ್ಕೆ ಪ್ರತಿಫಲ ತುಂಬಾ ಕಡಿಮೆ ಈ ಇಂತಹ ಪ್ಲಾಟ್ಫಾರ್ಮ್ಗಳಲ್ಲಿ. ಸೊ ಹಾಗಾಗಿ ನಾನು ವ್ಲಾಗ್ ಸ್ಟಾರ್ಟ್ ಮಾಡ್ತೇನೆ, ಡೈಲಿ ವ್ಲಾಗ್ ಸ್ಟಾರ್ಟ್ ಮಾಡ್ತೇನೆ. ಫಸ್ಟ್ಗೆ ಖಂಡಿತ ಸಕ್ಸಸ್ ಸಿಗೋದಿಲ್ಲ. ನಾನು ವ್ಲಾಗ್ ಮಾಡ್ಲಿಕ್ಕೆ ಆಗುವಾಗ ಈಗ ಇವರ ಬಗ್ಗೆ ನಾನು ಇವರದೊಂದು ವಿಡಿಯೋ ಮಾಡ್ಲಿಕ್ಕೆ ಹೋದ್ರೆ ಅಲ್ಲಿ ಓಡ್ಲಿಕ್ಕಾಯ್ತು, ಮತ್ತೊಬ್ರು ವಿಡಿಯೋ ಮಾಡ್ಲಿಕ್ಕೆ ಹೋದ್ರೆ ನನ್ನದೊಂದು ವಿಡಿಯೋ ಮಾಡ್ಬೇಡ, ನಿನ್ನ ಯೂಟ್ಯೂಬ್ ಅಲ್ಲಿ ನಾನ್ ಬರುದಿಲ್ಲ ಅಂತ. ಇಂಥದನ್ನ ತುಂಬಾ ಫೇಸ್ ಮಾಡಿ ಮಾಡಿ ಈಗ ನಾನ್ ನಿನ್ನ ಯೂಟ್ಯೂಬ್ ಅಲ್ಲಿ ಬರ್ಬೋದಂತ ಕೇಳುವಷ್ಟರ ಮಟ್ಟಿಗೆ ಒಂದು ಲೆವೆಲ್ಗೆ ಬಂದಿದ್ದೇನೆ ಅಷ್ಟೇ. ಈಗ ಸದ್ಯಕ್ಕೆ ಆಗ ನಾನು ತೌಸಂಡ್ ಸಬ್ಸ್ಕ್ರೈಬರ್ಸ್ಗೆ ಕೂಡ ತುಂಬಾ ಕಷ್ಟಪಟ್ಟಿದ್ದೇನೆ. ಈಗ ಈಸಿಲಿ ಈಸಿಲಿ ಅಲ್ಲ, ತುಂಬಾ ಕಷ್ಟ ಇತ್ತು. ಈಗ ಒಂದ್ ಎರಡು ಮೂರು ವರ್ಷ ಆಗ್ತಾ ಬಂತು. ನಾಡಿದ್ದು ಅಕ್ಟೋಬರ್ ಟ್ವೆಂಟಿ ಫಸ್ಟ್ಗೆ ಮೂರು ವರ್ಷ ಆಗುತ್ತೆ. ಸದ್ಯಕ್ಕೆ ಟ್ವೆಂಟಿ ಫೈವ್ ತನಕ ರೀಚ್ ಆಗ್ತಾ ಬಂದಿದೆ ಸಬ್ಸ್ಕ್ರೈಬರ್ಸ್. ಸೊ ತುಂಬಾ ಖುಷಿ ಇದೆ. ತುಂಬಾ ವರ್ಷಗಳ ಒಂದು ಟ್ವೆಂಟಿ ಪರ್ಸೆಂಟ್ ಸಕ್ಸಸ್ ಆಗಿದೆ ಅಂತ ಹೇಳ್ಬೋದು ಅಷ್ಟೇ. ಮತ್ತೆ ಇದೆಲ್ಲ ಮಾಡ್ತಾ ಸೊ ಇವತ್ತು ಒಂದು ಮಟ್ಟಿಗೆ ಸಕ್ಸಸ್ ಆಗಿದೆ ಅಂತ ಹೇಳಿದ್ರೆ ಯೂಟ್ಯೂಬ್ ಪ್ಲಾಟ್ಫಾರ್ಮ್ ಅಂಡ್ ಮೀಡಿಯಾ ಕಾರಣ. ಎಸ್, ನಂಗೆ ಆಪರ್ಚುನಿಟಿ ಕೊಟ್ಟದಕ್ಕಾಗಿ ಧನ್ಯವಾದ. Thank you so much to all. Thank you.
Now I request our H O D, Miz Sherlyn ma'am, to hand over the token of appreciation.
ಎಸ್, ಆಯ್ತು, ಎಲ್ಲ ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಹೋಗ್ತಿದ್ದೇವೆ. ಸೆಮಿನಾರ್, ಫಂಕ್ಷನ್ ಅಲ್ಲಲ್ಲ, ಸೆಮಿನಾರ್ ಮುಗಿಸ್ಕೊಂಡು ಹೋಗ್ತಿದ್ದೇವೆ. ಈಗ ಇಲ್ಲೇ ಹತ್ತಿರದಲ್ಲಿ ಇರುದು ಸಿ ಸಿ. ಸೊ ಅಲ್ಲಿಗೆ ಹೋಗಿ, ನಾನು ಫಸ್ಟಿಗೆ ಅಲ್ಲಿಗೆಲ್ಲ ಹೋದದ್ದು ಜಾಬಿಗೆ ಕೂಡ.
ಹ್ಮ್ ಅವಾಗ ಕ್ಲಾಪ್ ಬಿಟ್ಟದೆ.
ಸೊ ಹ್ಮ್ ಹಾಗಾಗಿ ಈಗ ಹೋಗ್ತಿದ್ದೇನೆ ಸಿಟಿ ಸೆಂಟರ್ಗೆ, ನಾನು ಮತ್ತು ಜೀವಿತ. ಪಾಪ ನನ್ನೊಟ್ಟಿಗೆ ಜೀವಿತ ಕೂಡ ಬಂದ್ರಾಯ್ತಾ. ನನ್ಗೆ ಒಬ್ಬಳಿಗೆ ಸರಿಯಾಗಿಲ್ಲ, ಅದಕ್ಕೆ ಜೀವಿತ ನನ್ನ ಕರ್ಕೊಂಡು ಬಂದಿದ್ದು. Thank you Jeevitha. City centre ಒಳಗೆ ಬಂದಿದ್ದೇವೆ. ಈ ಜೀವಿತ ಒಂದು ಚೂರು ಚೂರು ಮಾತಾಡ್ತಿಲ್ಲ ಆಯ್ತಾ. ಹಾ, ಯಾವಾಗ್ಲಿನ ಎನರ್ಜಿಯೇ ಇಲ್ಲ ಈ ಜೀವಿತನಿಗೆ ಆಯ್ತಾ.
ಮಾತಾಡ್ದಲ್ಲ ಗೈಸ್, ನಂಗೆ ನಿದ್ದೆ ಬರ್ತದೆ,
ನೋಡಿ, ನಿದ್ದೆಯಲ್ಲಿ ಹೋದಾಗ ಹೀಗೆ ಮಾಡ್ಕೊಂಡು ಹೋಗ್ತಿದ್ದಾರೆ.
ಎನರ್ಜಿ ಇಲ್ಲ, ನಿದ್ದೆ ಬರ್ತದೆ ನಂಗೆ. ಯಾರ ಭಾಷಣ ಕೇಳಿ ನಿದ್ದೆ ಬರ್ತದೆ ನಂಗೆ.
ನಾನು ಸ್ವಲ್ಪ ಮಾತಾಡಿ ಬ್ಲಾಗ್ ಭರ್ತಿ ಮಾಡು. ಹ? ನನ್ನ ಭಾಷೆಗೆ ನಿದ್ದೆ ಬಂತ? ಆಯ್ತು, ನೋಡಿ ನೋಡಿ, ಏಸಿಗೆಯಾ?
ಎಸಿಗೆ ಎಸಿ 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 ಮಸ್ತ್ ಇತ್ತು ನಾನು.
ಏಸಿಗೆ ಅಲ್ಲ, ನಿಜವಾಗಿ ಫ್ಯಾನಿಗೆ ನಿದ್ದೆ ಬರಬೇಕು. ನಾನು ಆಗ್ಲೇ ಹೇಳಿದೆ ನೋಡಿ, ಈ ಪೊಂಜೋವಿಗೆ ಆ ಕಡೆ ಈ ಕಡೆ ಬೋಧವೇ ಇಲ್ಲ ಇವತ್ತು. ಒಟ್ಟಾರೆ ಹೋಗುದೆ ಸಾರ್ಥ.
ಹೋಗುದು ಅಂಗಡಿ ನೋಡುವಾಗ ತಗೊಳ್ಳುವಂತ ಆಗ್ತದೆ, ದುಡ್ಡಿಲ್ಲ ಕೈಯಲ್ಲಿ, ಅದಕ್ಕೆ ಬಸ್ ಬಿಟ್ಟು ಬಂದೆ ನಾನು.
ಹ. ಎಸ್, ನಾವು ಐಡಿಯಲ್ಗೆ ಬಂದ್ವಿ.
ಓಲುಂಟು ಕ್ಯಾಮರಾ
ಕ್ಯಾಮರಾ ಎಲ್ಲಿ ಹೋಗಿದೆ ಗೊತ್ತಿಲ್ಲ. ಜೀವಿತನ ಫೇವ್ರೇಟ್ ಐಸ್ ಕ್ರೀಮ್ಗೆ ಬಂದಿದ್ದೇವೆ. ಜನ ಇಲ್ಲ, ಕಮ್ಮಿ ಉಂಟಲ್ಲ.
ಕಮ್ಮಿ ಈ ಸೆಕೆಕ್ಲ ಜನ ಜನ ಅವರಿ ಮಾರ್ರೆ.
ಗಡ್ಬಡ್, ತಿರಮಿಸು ಮತ್ತೆ ಕಟ್ಲೆಟ್ ಇಷ್ಟು ಆರ್ಡರ್ ಮಾಡಿದ್ದೇವೆ. ಇನ್ನು ಮುಕ್ಕುದು ಮತ್ತೆ ಹೊರಡುದು. ಸಿಟಿ ಸೆಂಟರ್ಗೆ ಹೋದ್ವಿ, ಎಂತ ಇಲ್ಲ ಅಲ್ಲಿ, ಸುಮ್ಮನೆ ಹೋದದ್ದು ತಿರುಗಿದು ಬಂದದೆ. ಅದಕ್ಕೆ ಐಡಿಯಲ್ಗೆ ಬಂದ್ವಿ ಈಗ. ಎಂತ ಮತ್ತೆ ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೇನೆ. ಬಾಯ್. ಜೀವಿತ ಮುಕ್ಲಿಕ್ಕೆ ರೆಡಿಯಾಗಿದ್ದಾರೆ.
ಮತ್ತೆ ನೀವೆಂತಕ್ಕೆ ರೆಡಿ ವಿಡಿಯೋ ಮಾಡಿ ನೆನಪಾಗಿದ್ದು ಯಾವ್ದು ಗೊತ್ತುಂಟಾ?
ತಿರಮಿಸು. ಹ್ಮ್ ನನಗೆ ನೆನಪೇ ಇಲ್ಲ, ನಾನು ತಿನ್ಲಿಕ್ಕೆ ರೆಡಿ ಆದೆ. ಇನ್ನು ತಿನ್ಲಿಕ್ಕೆ ಶುರು, ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೇನೆ. ತಿನ್ನುದು ವಿಡಿಯೋ ಮಾಡಿದ್ರೆ ಮತ್ತೆ ನೀವು ಆಸೆ ಹಾಕಿದ್ರೆ ಈತನ ಇದಕ್ಕ
ದೀಪುನ ಟೈಮ್ ಲ್ಯಾಪ್ಸ್ ದೀಪುನ
ತಿಂದು ತಿಂದು ಕೂಗುವ ಏಕೈಕ ವ್ಯಕ್ತಿ
ಕೂಲಿ ಜುಮ್ ಜುಮ್ ಆಗ್ತಾ ಉಂಟು.
ಹುಲಿ ಜುಮ್ ಜುಮ್. ನಂದು ಖಾಲಿ ಆಯ್ತು ನೋಡಿ, ಇವರು ಇನ್ನೂ ಸಹ ಖಾಲಿ ಆಗ್ಲಿಲ್ಲ. ಕಟ್ಲೆಟ್
ನೀರು ಹಾಕಿಸಿ
ಆಸೆ ಹಾಕ್ಬೇಡಿ.
ಮೀನಿದು ಮಾರ್ಕೆಟ್ಗೆ ಹೋಗ್ಲಿಕ್ಕೆ ಉಂಟು, ಎಂತೆಲ್ಲ ಮೀನು ತೋರಿಸ್ತೇವೆ.
ನನ್ನ ಅಮ್ಮಂದು ಬರುವಾಗ್ಲೇ ಆರ್ಡರ್ ಆಗಿದೆ, ಮೀನ್ ತಕೊಂಡು ಬಾ ಅಂತ. ಈಗ ಮೀನ್ ತಕೊಳ್ಳದಿದ್ರೆ ಮನೆಯೊಳಗೆ ಬರ್ಲಿಕ್ಕೆ ಬಿಡ್ಲಿಕ್ಕಿಲ್ಲ, ಅಷ್ಟು ಸ್ಟ್ರಿಕ್ಟ್ಲಿ ಹೇಳಿದ್ದಾರೆ ಮೀನ್ ತಕೊಂಡು ಬಾ ಅಂತ. ಯಾವ ಮೀನು ಅಂತ ನೋಡ್ಬೇಕೀಗ. ಯಾವ ಮೀನ್ ತಕೊಳ್ಳುದು ಅಂತ ಸಹ ಅವರಿಗೆ ಕಾಲ್ ಮಾಡಿ ಕೇಳ್ಬೇಕಷ್ಟೇ. ನಂಗೆ ಮೀನಿದಷ್ಟು ಗೊತ್ತಿಲ್ಲ, ಬಂಗುಡೆ ಬೂತಾಯಿ ಬಿಟ್ರೆ ಬೇರೆ ಯಾವ್ದು ಸಹ ಗೊತ್ತಿಲ್ಲ. ಫೈನಲಿ ಮನೆಗೆ ಬಂದೆ. ಬ್ಯೂಟಿಫುಲ್ ಗಿಫ್ಟ್ ಕೊಟ್ಟಿದ್ದಾರೆ, ತುಂಬ ಖುಷಿ ಆಯಿತು. ಮತ್ತೆ ನನ್ನ ಬುಕ್ ಬುಕ್ಕಲ್ಲಿ ನನ್ನ ಬಗ್ಗೆ ಒಂದು article ಕೂಡ ಇದೆ, ಸೊ ಅದನ್ನು ಕೂಡ ನಿಮಗೆ ತೋರಿಸ್ತೇನೆ. ಒಂದು ನಿಮಿಷ. ನೇಮ್ ನೋಡಿ, Women Mangalore book name. So ಇದರಲ್ಲಿ ತುಂಬ ಜನರ article ಇದೆ, ದೊಡ್ಡ ದೊಡ್ಡ ಅಚೀವ್ಮೆಂಟ್ ಮಾಡಿದವರ article ಇದೆ. ನಾನು ಕೂಡ ಒಬ್ಬಳು ನೋಡಿ. ಇದರ ಕಾಪಿ ಹಾಕ್ತೇನೆ ನಾನು. V J Kavitha, a voice that inspires ಅಂತ ಹಾಕಿದ್ದಾರೆ. ತುಂಬ ಖುಷಿ ಆಯಿತು. ಮತ್ತು ಕಾಲೇಜಿಗೆ ಹೋದಾಗ ಅವರ ಒಂದು ಟ್ರೀಟ್ ಕೂಡ ತುಂಬ ಚೆನ್ನಾಗಿತ್ತು. ಹೋದ ತಕ್ಷಣ ನನಗೆ ಸ್ಟೇಜ್ ಸಿಕ್ತು. ನಾನು ಹೋದದ್ದು ಟೈಮ್ ಕೂಡ ಕರೆಕ್ಟ್ ಆಗಿದೆ. ಒಂದು ಗೆಸ್ಟ್ ಮಾತಾಡಿ ಹೋದ್ರಷ್ಟೇ. ಟೋಟಲ್ ಆರು ಜನ ಗೆಸ್ಟ್ನವರು ಇದ್ರಂತೆ ಇವತ್ತು, ನಾನು ಸೇರಿ. ಸೊ ಸ್ಟೂಡೆಂಟ್ಸ್ಗೆ ಕೂಡ ಖುಷಿಯಾಗಿದೆ ಅಂದ್ಕೊಳ್ತೇನೆ. ಮತ್ತು ಸ್ಪೀಚಿದ್ದು ನೋಡಿದ್ರಲ್ವಾ ಹೇಗೆ ಮಾಡಿದ್ದೇನೆ ಅಂತ. ಫಸ್ಟಿಗೆ ನಿಜವಾಗ್ಲೂ ನರ್ವಸ್ ಆಗಿತ್ತು. ಯಾಕಂತ ಹೇಳಿದರೆ ಎಲ್ಲಿಯಾದರೂ ಒಂದು ಮಿಸ್ಟೇಕ್ ಆದರೆ ಅಂತ. ಅಷ್ಟು ದೊಡ್ಡ ಕಾಲೇಜಲ್ಲಿ ವೇದಿಕೆ ಸಿಕ್ಕಿದೆ, ಅದೇ ಪುಣ್ಯ. ಸೊ ತುಂಬ ಖುಷಿ ಆಯಿತು ಫಸ್ಟ್ ಟೈಮ್ ಒಂದು ಕಾಲೇಜಲ್ಲಿ ಹೋಗಿ ಮಾತಾಡಿದ್ದು. ಎಸ್, ಇದು ಇವತ್ತಿನ vlog. And thank you so much Aloysius college. And ಅಲ್ಲಿಯ ಒಂದು ವಾತಾವರಣವೇ ಚೆನ್ನಾಗಿತ್ತು. ಎಲ್ಲ ಸ್ಟೂಡೆಂಟ್ಸ್ ಆಗಿರ್ಬೋದು, ಲೆಕ್ಚರ್ಸ್ ಆಗಿರ್ಬೋದು. ಒಬ್ಬರು ಲೆಕ್ಚರ್ ತುಂಬ ಚೆನ್ನಾಗಿ ಮಾತಾಡಿದರು, ನನಗಂತೂ ತುಂಬ ಖುಷಿ ಆಯಿತು. ಅವರೇ ನನಗೆ ಕಾಲ್ ಕೂಡ ಮಾಡಿರೋದು. ಸೊ ತುಂಬ ಖುಷಿ ಆಯಿತು. ಅವರ ಹೆಸರು ಹೇಳಬೇಕು, ಯಾಕೆ ಗೊತ್ತಾ, ನನಗೆ ಮಾತಾಡಿ ತುಂಬ ಖುಷಿ ಆಯಿತು ಅದಕ್ಕೆ. ಶರೋಲಿನ್ ಮ್ಯಾಮ್ ಮ್ಯಾಮ್ ಆಗಿರಬೇಕು, ಶರೋಲಿನ್ ಅಂತ ಹೆಸರು ಅವ್ರದ್ದು. ಸೊ ತುಂಬ ಖುಷಿ ಆಯಿತು, ತುಂಬ ಚೆನ್ನಾಗಿ ಮಾತಾಡಿದ್ದಾರೆ ಕೂಡ. ಮತ್ತು ಎಲ್ಲ ಸ್ಟೂಡೆಂಟ್ಸ್ ಕೂಡ ಮಾತಾಡೋ ಖುಷಿ ಆಯಿತು. First of all thank you Keerthan. ಈ ಒಂದು ಕೀರ್ತನ್ ಅಂತ ಸಂಜಯ್ನ ಫ್ರೆಂಡ್, ಸೊ ಅವನಿಂದಾಗಿ ಈ ಒಂದು ಆಪರ್ಚುನಿಟಿ ಸಿಕ್ಕಿದ್ದು ನನಗೆ. ಆ್ಯಂಡ್ ಅಲೋಷಿಯಸ್ ಕಾಲೇಜ್ ಕೂಡ ಅವಕಾಶ ಕೊಟ್ಟದಕ್ಕಾಗಿ thank you. ಮತ್ತು ಇವತ್ತಿನ ವ್ಲಾಗ್ ಇಷ್ಟೇ. ಇಷ್ಟ ಆಗಿದ್ರೆ like ಮಾಡಿ, share ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಕೂಡ subscribe ಮಾಡಿಲ್ಲ ಅಂತ ಹೇಳಿದರೆ subscribe ಮಾಡಿ ಅಂತ ಹೇಳ್ತಾ ನಾಳಿನ ವಿಡಿಯೋದಲ್ಲಿ ಸಿಗೋಣ. Bye, take care.